Hi friends, welcome back to Suha yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಬ್ಲಾಗು ಅಂತ ಅಂದ್ರೆ, ನಾನು ಡೈಲಿ ಬ್ಲಾಗ್ನ ಶೇರ್ ಮಾಡಿ ತುಂಬಾ ದಿನಗಳಾಯ್ತು, ಹಾಗಾಗಿ ಇವತ್ತು ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ಮಗನಿಗೆ ಸ್ಕೂಲು ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವ್ನ ಬಟ್ಟೆಗೆಲ್ಲಾನು ಕೂಡ ವಾಶ್ ಮಾಡಿ, ಐರನ್ ಮಾಡಿ, ಮತ್ತೆ ಬೆಳಗ್ಗೆಗೆ ಏನೇನ್ ಬೇಕು ಅವ್ನ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಅಂತ ಎಲ್ಲಾನು ಹೇಳಿ ಎಲ್ಲಾನು ಬ್ಯಾಗ್ಗೆ ಮುಂಚೆನೆ ಹಾಕ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತೀನಿ. ಇದನ್ನೆಲ್ಲ ನಾನು ಒಂದ್ ಹತ್ರ ಇಟ್ಕೊಂಡ್ಬಿಟ್ರೆ ನನ್ಗೆ ಬೆಳಿಗ್ಗೆ ಬೇಗ ಆಗುತ್ತೆ. ಯಾಕಂದ್ರೆ ನಾನು ವಿಡಿಯೋ ಶೂಟ್ ಮಾಡ್ಕೊಂಡು ಮತ್ತೆ ಮಗುನ ರೆಡಿ ಮಾಡ್ಕೊಂಡು ಇವೆಲ್ಲ ತುಂಬಾ ಟೈಮ್ ಹಿಡಿದ್ಬಿಡುತ್ತೆ. ಹಾಗಾಗಿ ಅರ್ಧ ಕೆಲ್ಸನ ನಾನು, ಅರ್ಧ ಅಂತ ಹೇಳೋದಕ್ಕಿಂತ ಒಂದ್ ಮುಕ್ಕಾಲ್ ಭಾಗ ಕೆಲ್ಸನ ನಾನು ನೈಟೇ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಈ ಬ್ಲಾಗ್ನ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಅನ್ಸ್ತು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಬೆಡ್ಶೀಟ್ ಎಲ್ಲ ಬೆಳಿಗ್ಗೆ ವಾಶ್ ಮಾಡಿ ಹಾಕಿದ್ದೆ, ಅದನ್ನು ಕೂಡ ತಂದು ಇವಾಗ ಒಳಗಡೆ ಇಟ್ಟಿದ್ದೀನಿ. ಅದು ಸರಿಯಾಗಿ ಒಣಗಿಲ್ಲ, ಮತ್ತೆ ನೈಟ್ ಆಯ್ತಲ್ವಾ, ಹಾಗಾಗಿ ಒಳಗಡೆ ಇಟ್ಕೊಂಡೆ ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನ ಬೆಳಗ್ಗೆ ಟಿಫನ್ಗೆ ಏನ್ ಬೇಕು ಅಂದ್ಬಿಟ್ಟು ನೈಟೇ ಪ್ಲಾನ್ ಮಾಡ್ಕೊಳ್ತೀನಿ ನಾನು. ಬೆಳಗ್ಗೆ ಹೊತ್ತು ಎದ್ದಿ ಗಡಿಬಿಡಿಯಲ್ಲಿ ಮಾಡಕ್ ಆಗಲ್ಲ, ಯಾವತ್ತಾದ್ರೂ ಒಂದಿನ ಅದನ್ನು ಕೂಡ ಬೈ ಮಿಸ್ ಆಗ್ಬಿಡುತ್ತೆ. ಈಗ ಮನೇಲೇನೆ ದೋಸೆ ಹಿಟ್ಟು ಇದ್ದಿದ್ರಿಂದ ಸರಿ ದೋಸೆ ಹಿಟ್ಟಿಗೆನೆ ಸ್ವಲ್ಪ ಬೆಳಗ್ಗೆಗೆ ಇಡ್ಲಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನ ಫ್ರಿಡ್ಜ್ ಇಂದ ತೆಗೆದ್ಬಿಟ್ಟು ನನ್ಗೆ ಎಷ್ಟು ಬೇಕು ಅಷ್ಟನ್ನ ಒಂದ್ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಸೋಡಾ ಏನು ಬಳಸೋದಿಲ್ಲ. ಈಗ ಚಳಿ ಟೈಮ್ ಬೇರೆ ಆಗಿರೋದ್ರಿಂದ ಹಿಟ್ಟು ಬರೋದಿಲ್ಲ. ಹಾಗಾಗಿ ನಾನಿವಾಗ ಒಂದು ಟ್ರಿಕ್ ನ ತೋರಿಸ್ತೀನಿ. ಆ ತರ ಮಾಡಿದ್ರೆ ಹಸಿಟ್ಟು ಚೆನ್ನಾಗಿ ಉಕ್ಕಿ ಬರುತ್ತೆ. ನಾನು ಇದಕ್ ಬರೀ ಉಪ್ಪು ಬಿಟ್ರೆ ಇನ್ನೇನು ಹಾಕೋದಿಲ್ಲ. ಉಪ್ಪು ಹಾಕ್ಬಿಟ್ಟು ಒಂದ್ 10 ನಿಮಿಷ ಚೆನ್ನಾಗಿ ಕೈಯಲ್ಲೇನೆ ಮಿಕ್ಸ್ ಮಾಡ್ಕೊಬೇಕು. ನಾವ್ ಎಷ್ಟು ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಹಿಟ್ಟು ಉಕ್ಕಿ ಬರುತ್ತೆ. ಅದಾದ್ಮೇಲೆ ಈ ತರ ಒಂದ್ ಬಟ್ಟೆನ ನಾನು ತಗೊಂಡ್ ಹಾಕಿದೀನಿ ಕೆಳಗಡೆ. ಅದ್ರ ಮೇಲೆ ಈ ದೋಸೆ ಬ್ಯಾಟರ್ ಇರುತ್ತಲ್ಲ, ಆ ಪಾತ್ರೆನ ಇಟ್ಕೊಂಡು ಅದಕ್ಕೊಂದು ಮುಚ್ಚಳನ ಮುಚ್ಚಿಬಿಟ್ಟು ಅದಕ್ಕೆ ಈ ತರ ಕ್ಲಾತ್ ನ ಟೈಟ್ ಆಗಿ ಬರೋ ತರ ನಾವು ಗ್ಯಾಸ್ ಮೇಲೆನೆ ಇಟ್ಕೊಬೇಕು. ಯಾಕಂದ್ರೆ ಸ್ಲ್ಯಾಬು ಆಲ್ರೆಡಿ ತಣ್ಣಗಿರುತ್ತೆ, ಇನ್ ಅದ್ರ ಮೇಲೆ ಇಟ್ಬಿಟ್ರೆ ಉಕ್ಕು ಬರೋದಿಲ್ಲ. ಈ ತರ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಒಂದ್ ಯಾವ್ದಾದ್ರು ಭಾರವಾಗಿರೋ ವಸ್ತುನ ಇಟ್ಬಿಟ್ರೆ ಅದು ಉಕ್ಕು ಬಂದ್ರುನು ಕೂಡ ಚೆಲ್ಲೋದಿಲ್ಲ. ಯಾಕಂದ್ರೆ ಟೈಟ್ ಆಗಿ ಇಟ್ಟಿರ್ತೀವಲ್ಲ ಪ್ಲೇಟ್ ಎಲ್ಲ ಮುಚ್ಚಿ, ಹಾಗಾಗಿ ಉಕ್ಕು ಬಂದ್ರುನು ಕೂಡ ಚೆಲ್ಲೋದಿಲ್ಲ. ಉಕ್ಕು ಬರೋದು ಅಂತಂದ್ರೆ ಅದೇ ಉಬ್ಬಿ ಬರುತ್ತಲ್ಲ, ಆತರ ಬಂದ್ರು ಕೂಡ ಅದೇನು ಆಗೋದಿಲ್ಲ. ಈ ತರ ಮಾಡ್ಬಿಟ್ರೆ ಚಳಿ ಟೈಮಲ್ಲಿ ಚೆನ್ನಾಗಿ ಉಕ್ಕಿ ಬರುತ್ತೆ. ಯಾಕಂದ್ರೆ ಸೋಡಾ ಹಾಕೋದು ಅಷ್ಟೊಂದು ಒಳ್ಳೇದಲ್ಲ. ನಾವು ಸೋಡಾ ನಿಜವಾಗ್ಲೂ ನಮ್ಮ ಮನೇಲಿ ಯೂಸೇ ಮಾಡೋದಿಲ್ಲ. ಹಾಗಾಗಿ ಈ ತರ ಮಾಡ್ಕೊಂಡ್ರೆ ಚೆನ್ನಾಗಿ ಹಿಟ್ಟು ಕೂಡ ಉಬ್ಬಿ ಬರುತ್ತೆ, ಚಳಿ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಈ ತರ ಮಾಡ್ಕೊಂಡ್ರೆ ಸರೋಗುತ್ತೆ. ಇನ್ನು ಬೇಸಿಗೆ ಟೈಮಲ್ಲಿ ಏನು ಅವಶ್ಯಕತೆ ಇರಲ್ಲ, ಚಳಿ ಟೈಮಲ್ಲಿ ಈ ತರ ಮಾಡ್ಕೊಳ್ಳೇಬೇಕು. ಆಮೇಲೆ ಅದನ್ನು ಕೂಡ ರೆಡಿ ಆಯ್ತು. ಈಗ ಸರಿ ಅಂತ ಹೇಳ್ಬಿಟ್ಟು ನಾನು ಟೀ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮಡಕೆ ತಂದಿದ್ದೆ. ನಾನು ಮಡಕೆಯಲ್ಲೇನೆ ಟೀ ಮಾಡೋದು. ಸ್ವಲ್ಪ ಸಿಸ್ನಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮೊನ್ನೆ ಏನ್ ಮಾಡಿದೆ, ಗ್ಯಾಸ್ ಅಲ್ಲೇ ಸ್ವಲ್ಪ ಬಿಸಿ ಆಗ್ಲಿ ಅಂತ ಇಟ್ಟಿದ್ದೆ. ನಾನು ಬೇರೆ ಕೆಲಸ ಮಾಡ್ಕೊಂಡು ಬಿಸಿ ಮರ್ತ್ ಬಿಟ್ಟೆ, ಅದು ಸಿಡ್ದೆ ಸ್ವಲ್ಪ. ಸರಿ ಈಗ ಅದನ್ನು ಕೂಡ ಸಿಸ್ನಿಂಗ್ ಮಾಡ್ಬಿಡಕ್ಕೆ ಎಣ್ಣೆ ಹಚ್ಚೆಲ್ಲ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮುಗಿಸ್ಕೊಂಡು, ಹಾಗೇನೆ ಪಾತ್ರೆ ಏನಾದ್ರು ಇದ್ರೆ ಅದನ್ನೆಲ್ಲ ನಾನು ನೈಟೇನೆ ತೊಳ್ಕೊಂಡ್ಬಿಡ್ತೀನಿ. ಈಗ ಈ ಕೆಲ್ಸನೂ ಕೂಡ ಆಯ್ತು. ಇನ್ ನೋಡಿ ನನ್ ಮಗ, ಅವ್ನಿಗ್ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಾ ಇರೋದು. ನಾನೊಂದ್ ಕೆಲ್ಸ ಮಾಡ್ತಾ ಇದ್ರೆ ಬಂದು ಹಿಂದೆಯಿಂದ ಅವನೊಂದ್ ಕೆಲ್ಸ ಮಾಡ್ತಾ ಇರ್ತಾನೆ. ಈ ಚಿಕ್ಕ ಮಕ್ಳು ಇರೋ ಮನೆಗಳಲ್ಲಿ ಸಾಮಾನ್ಯವಾಗಿ ಹೀಗೆ ಅನ್ಸುತ್ತೆ. ಬೇರೆಯವ್ರ ಮನೇಲಿ ಹೇಗೋ ಏನೋ ಗೊತ್ತಿಲ್ಲ, ನಿಜವಾಗ್ಲೂನು ನಮ್ಮ ಮನೇಲಿ ಇರೋನೊಬ್ಬ ಆದ್ರೂ ಎಷ್ಟು ತುಂಟಾಟ ತರ್ಲೆ ತರ್ಲೆ ಮಾಡ್ತಾರೆ. ಇನ್ನ ಜಾಸ್ತಿ ಇರೋ ಮನೇಲಿ ಮಕ್ಳು ಇನ್ನೇಗ್ ಮಾಡ್ಬೋದು.
ನಾನಿನ್ನ ಸ್ಕೂಲಕ್ಕೆ. ನೀವು ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Thank you so much.
ನನ್ ಮಗ ಏನೋ ವಿಡಿಯೋದಲ್ಲಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದ್ ಮಾತಾಡ್ತಾ ಇದ್ದ. ಇನ್ನ ಕಿಚನ್ ಅಲ್ಲೆಲ್ಲ ಕೆಲ್ಸ ಮುಗೀತು. ಇನ್ನ ನಾನು ಇದನ್ನ ರಗ್ಗನ್ನ ಚೆಕ್ ಮಾಡ್ತಾ ಇದ್ದೆ, ಬೆಡ್ಶೀಟ್ಸ್ ಎಲ್ಲಾನು ಜಾಸ್ತಿ ಒಣಗಿದ್ಯಾ ಅಥವಾ ಯಾವ್ದ್ಯಾವ್ದು ಕ್ಲಿಯರ್ ಆಗಿ ಒಣಗಿದೆ, ಇನ್ನೂ ಡ್ರೈ ಆಗಿಲ್ಲ ಆ ತರ ಎಲ್ಲ ಅಂತ ಚೆಕ್ ಮಾಡ್ತಾ ಇದ್ದೆ. ಫುಲ್ ವೆಟ್ಟಾಗೆ ಇತ್ತು, ಹಾಗಾಗಿ ಅಲ್ಲೇನೆ ಚೇರ್ ಮೇಲೇನೆ ಹಾಕ್ತೆ ಸರಿ ಬಿಡು ಅಂತೇಳಿ. ಅಷ್ಟೊತ್ತಿಗೆ ನನ್ ಮಗ ಆಟ ಆಡ್ತಿದ್ದ. ಅವನೊಂದು ಕೆಲ್ಸ ಪಜ್ಜಿತಿ ಮಾಡ್ಕೊಂಡ. ಏನಪ್ಪಾ ಅಂದ್ರೆ ಒಂದು ಸ್ಟಿಕ್ ಇಟ್ಕೊಂಡ್ ಆಟ ಆಡ್ತಾ ಇದ್ದ. ನಾನು ಹೇಳ್ದೆ ಆಟ ಆಡ್ಬೇಡ, ಅದ್ರಲ್ಲಿ ಕೈಗೆ ಏನಾದ್ರು ಸಿಬ್ರು ಚುಚ್ಕೊಳ್ಳುತ್ತೆ ಅಂತ ಹೇಳಿ. ಅದ್ ಕೊನೆಗೂ ಹಾಗೆ ಆಯ್ತು, ಕೈಗೆ ಸಿಬ್ರು ಚುಚ್ಕೊಂಡ್ಬಿಟ್ಟಿದ್ದಾನೆ. ಅದ್ ಹೇಳಿಲ್ಲ, ಸುಮ್ನೆ ಇದ್ದಾನೆ ಬೈತೀನಿ ಅಂತೇನೋ ಅಂತ ಎದ್ರುಕೊಂಡು. ಆಮೇಲೆ ನೋಡಿದ್ರೆ ಅದು ಬಿದ್ರು ಕೋಲ್ ಬೇರೆ ಆಗಿತ್ತು, ಚಿಕ್ಕದು ಅದು ಕೊಳಲುದ ಕೋಲ್ ತರ ಬೇರೆ ಇತ್ತು. ಅದೇನ್ ಮಾಡಿದೆ, ಹಿಡ್ಕೊಳಕ್ ಹೋಗಿದ್ದಾನೆ, ಅದು ಚುಚ್ಬಿಟ್ಟಿದೆ. ನಾನು ತೋರಿಸ್ತೀನಿ ನಿಮ್ಗೆ ಅದು ಯಾವ ತರ ಇದೆ ಸ್ಟಿಕ್ಕು ಅಂತ ಹೇಳಿ. ಮುಳ್ಳು ಒಂದಿಷ್ಟು ಒಂದ್ ಚಿಕ್ಕ ಇಂಚಷ್ಟು ಮುಳ್ಳು ಅವನ್ ಕೈಯಲ್ಲಿ ಸೇರ್ಕೊಂಡಿತ್ತು ನೋಡಿ, ಈ ತರ ಇದೆ. ಈ ತರ ಕೋಲಲ್ಲಿ ಆಟ ಆಡ್ತಾ ಇದ್ದ. ಆದಷ್ಟು ಮಕ್ಳಿಗೆ ಸ್ಟಿಕ್ ಎಲ್ಲಾನು ಕೊಡೋದು ಕೂಡ ಸ್ಟಾಪ್ ಮಾಡ್ಬೇಕು. ನೀವು ಕೂಡ ಸ್ಟಾಪ್ ಮಾಡಿ. ನಾನ್ ಸ್ಟಾಪ್ ಮಾಡ್ತೀನಿ, ಬಟ್ ಇವ್ನು ಎತ್ಕೊಂಡ್ ಆಡ್ತಾ ಇದ್ದ. ಈಗ ಸರಿ ಅಂತ ಹೇಳ್ಬಿಟ್ಟು ಬುಕ್ಸ್ ಎಲ್ಲಾನು ರೆಡಿ ಮಾಡಿದ್ದೆ, ಬಿಡು ಸ್ಕೂಲ್ ಕೊಟ್ಟು ಕಳಿಸ್ಬೇಕಲ್ವ ಈಗ ಅಂತ ಹೇಳಿ. ಅದಾದ್ಮೇಲೆ ಸರಿ ಇನ್ನ ಟೈಮ್ ಆಯ್ತು, ಇಷ್ಟ್ ಮಾಡೋಷ್ಟೊತ್ತಿಗೆ 11 o'clock ಆಗಿತ್ತು. ಇನ್ನ ಸರಿ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಸ್ಕೊಂಡು ಮಲ್ಕೊಳ್ತಾ ಇದೀವಿ. ನಾವ್ ಈ ತರ ಕೆಳಗನೆ ಮಲ್ಕೊಳ್ಳೋದು, ನಮ್ಮ ಹಸ್ಬೆಂಡ್ ಬಂದು ಮೇಲ್ ಮಲ್ಕೊಳ್ತಾರೆ, ನಾನು ನನ್ ಮಗ ಈ ತರ ಕೆಳಗಡೆನೆ ಮಲ್ಕೊಳ್ಳೋದು. ಅದೇನೋ ಕೆಳಗಡೆ ಮಲ್ಕೊಂಡ್ರೆ ಅದು ನಿದ್ದೆ ಬರೋದು, ಸ್ಯಾಟಿಸ್ಫ್ಯಾಕ್ಷನ್ ಆಗೋದು, ಕರೆಕ್ಟಾಗಿ ನಿದ್ದೆ ಮಾಡಿದೀವಿ ಅಂತ. ಮಂಚದ ಮೇಲೆ ನಮ್ಗೇನು ಅಷ್ಟು ನಿದ್ದೆ ಬರೋದಿಲ್ಲ. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಇನ್ನ ಇವತ್ತು ಬೆಳಿಗ್ಗೆಯಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್, ಬೆಳಗ್ಗಿನ ಶುಭೋದಯಗಳು.
ಇವಾಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಆಗಿರುತ್ತೆ. ಇವಾಗ ನಾನು ರಾತ್ರಿನೇ ಹಿಟ್ಟೆಲ್ಲಾನು ಉಬ್ಲಿಕ್ಕೆ ಅಂತ ಹೇಳ್ಬಿಟ್ಟು ಉಪ್ಪು ಹಾಕಿಟ್ಟಿದ್ನಲ್ಲ, ಅದು ಚೆನ್ನಾಗಿ ಉಬ್ಬಿ ಬಂದಿತ್ತು. ಹಾಗೇನೆ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದ್ರಲ್ಲೇನೆ ಫಸ್ಟು ಇಡ್ಲಿ ಮಾಡಿಬಿಟ್ರೆ ಅದು ಬಾಕ್ಸಿಗೆ ಹಾಕೋಷ್ಟೊತ್ತಿಗೆ ಸ್ವಲ್ಪ ಆರುತ್ತೆ ಇಡ್ಲಿ, ಬಿಸಿರೋ ಟೈಮಲ್ಲಿ ಬರೋದಿಲ್ಲ. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಮಡಿಕೆಯನ್ನು ಕೂಡ ಸೀಸನಿಂಗ್ ಮಾಡಿದ್ನಲ್ವಾ, ಇದು ಕೂಡ ಚೆನ್ನಾಗಿ ಎಣ್ಣೆ ಕುಡ್ದಿದ್ಯಾ ಅಥವಾ ಇನ್ನೂ ಎಣ್ಣೆ ಹಚ್ಚಿಡ್ಬೇಕಾ ಅಂತ ನೋಡ್ತಾ ಇದ್ದೆ. ಅದು ಚೆನ್ನಾಗಿ ಕುಡ್ಕೊಂಡಿತ್ತು ಎಣ್ಣೆ. ಇದೆಲ್ಲ ಕೆಲಸ ಮುಗಿದ್ಮೇಲೆ ಫಸ್ಟ್ ಅದನ್ನು ಕೂಡ ಹಚ್ಚಿ ಇಡಬೇಕು. ಇವಾಗ ಸರಿ ಅಂತ ಹೇಳಿ ಅದನ್ನ ಪಕ್ಕಕ್ಕೆ ಇಟ್ಟೆ. ಇವಾಗ ಇಡ್ಲಿ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಲ್ಯೂಮಿನಿಯಂ ಪಾತ್ರೆ ಆಗಿರೋದನ್ನ ಸ್ವಲ್ಪ ಆಯಿಲ್ ಹಚ್ಕೊಳ್ಬೇಕು, ಇಲ್ಲಾಂದ್ರೆ ಫುಲ್ ಹಿಡ್ಕೊಂಡ್ಬಿಡುತ್ತೆ ಇಡ್ಲಿ. ಹಾಗಾಗಿ ಎಲ್ಲ ಪ್ಲೇಟ್ಸ್ಗೂ ಆಯಿಲ್ನ ಅಪ್ಲೈ ಮಾಡಿ ಮಾಮೂಲಿ ಇಡ್ಲಿ ಹೇಗೆ ನಾವು ರೆಡಿ ಮಾಡ್ತೀವಿ ಹಾಗೇನೆ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಅದು ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಇಡ್ಲಿ ಪಾಡಿಗೆ ಇಡ್ಲಿ ಆಗುತ್ತೆ. ಇನ್ನ ಇದ್ರ ಜೊತೆಗೇನೆ ಪಕ್ಕದಲ್ಲಿ ಹಾಗೇನೆ ನನ್ನ ಮಗನ್ಗೆ ಹಾಲು ಕೊಡ್ತೀವಲ್ವಾ, ಹಾಗೆ ಹಾಲನ್ನು ಕೂಡ ಕಾಯಕ್ಕೆ ಇಟ್ಕೊಂಡ್ಬಿಡೋಣ ಅವನು ಎದೊಳಷ್ಟೊತ್ತಿಗೆ. ಇದು ಕೂಡ ಕಾದಿರುತ್ತೆ, ಹಾಗೆ ಸ್ವಲ್ಪ ತಣ್ಣಗಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಲನ್ನು ಕೂಡ ಫಸ್ಟು ಕಾಯ್ಲಿಕ್ಕೆ ಇಟ್ಕೊಂಡ್ಬಿಡ್ತೀನಿ. ಇಷ್ಟು ಕೆಲಸನ ಮಾಡ್ತೀನಿ. ಇನ್ನು ಎಕ್ಸ್ಟ್ರಾ ಇರೋ ಹಾಲು ಉಳ್ದಿತ್ತಲ್ವ, ಅದನ್ನ ಗ್ಲಾಸ್ಗೆ ಹಾಕ್ಬಿಟ್ಟು ಸರಿ ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ತೀನಿ. ಇನ್ನು ಇದಾದ್ಮೇಲೆ ಸರಿ ಅಂದ್ಬಿಟ್ಟು ನನ್ನ ಮಗ ಇನ್ನೂ ಮಲ್ಕೊಂಡಿದ್ನಲ್ಲ, ಹೋಗಿ ಗೀಸರ್ ಆನ್ ಮಾಡಿದೆ, ಅವ್ನು ಸ್ನಾನ ಮಾಡ್ಕೊಳ್ಳಿ ಎದ್ದಿ ಅಂತ ಹೇಳ್ಬಿಟ್ಟು. ಇನ್ನು ಸರಿ ಅಂತ ಅವನು ಕೂಡ ಎದೊಳ್ಸೋಣ, ಅಷ್ಟೊತ್ತಿಗೆ ಅವ್ನು ಎದೊಳಷ್ಟೊತ್ತಿಗೆ ಗೀಸರ್ ಕಾಯುತ್ತೆ, ಹಾಗಾಗಿ ಅವನ್ನ ಎದೊಳಿಸೋಣ ಅಂತ ಹೇಳ್ಬಿಟ್ಟು ಎದೊಳಿಸ್ತಾ ಇದ್ದೀನಿ ನೋಡಿ. ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಅವತ್ತು ಚೆನ್ನಾಗಿ ನಿದ್ದೆ ಬರುತ್ತೆ, ಬೇರೆ ದಿನ ಬೇಗನೆ ಎಚ್ಚರ ಆಗಿರುತ್ತೆ. ನನ್ ಮನೇಲಿ ಇದೇ ತರ ಮಾಡ್ತಾನೆ ಇವನು, ಬೇರೆ ಮನೆಗಳಲ್ಲೂ ಹೀಗೆ ಆಗುತ್ತಾ ಅಂತ ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮ್ಮ ಮನೇಲಿ ಇದೇ ತರನೇ ನಡೆಯೋದು. ನಾನು ಅಷ್ಟೇನೆ, ಯಾವ್ದಾದ್ರು ಡ್ಯೂಟಿಗೆ ಹೋಗ್ಬೇಕು ಅಂತಂದ್ರೆ ಅವತ್ತು ಚೆನ್ನಾಗಿ ನಿದ್ದೆ ಬರುತ್ತೆ. ಸಂಡೇ ಟೈಮಲ್ಲಿ ಏನಾಗುತ್ತೆ, ಬೇಗನೆ ಎಚ್ಚರ ಆಗ್ಬಿಡುತ್ತೆ. ಇನ್ನ ಬೆಳಗ್ಗೆ ಹೊತ್ತು ಮನೇಲಿ ಇರ್ಬೇಕಾದ್ರೂ ಅಷ್ಟೇನೆ ಬೇಗನೆ ಎಚ್ಚರ ಆಗಿರುತ್ತೆ, ಡ್ಯೂಟಿಗೆ ಹೋಗ್ಬೇಕಾದ್ರೆ ಎಚ್ಚರ ಆಗಿರಲ್ಲ. ಹೀಗೇನೆ ಆಗುತ್ತೆ, ನಿಮ್ಗೂ ಹೀಗೆ ಆಗುತ್ತಾ ಅಂತ ಹೇಳಿ. ಸಾಮಾನ್ಯವಾಗಿ ನನ್ಗೆ ಈಗ್ಲೇ ಹೀಗೆ ಆಗೋದು. ಹಾಗೇನೆ ನಮ್ಮ ಹುಡುಗನ್ನು ಎದ್ದೊಳಿಸ್ತಾ ಇದ್ದ, ಅವ್ನು ಎದ್ದೊಳಕ್ಕೆ ಇದ್ ಮಾಡ್ತಾ ಇದ್ದ, ಇನ್ನೂ ತುಂಬಾ ನಿದ್ದೆಯಲ್ಲೇ ಇದ್ದ. ರಾತ್ರಿ ಬೇರೆ ಸ್ವಲ್ಪ ಮಲ್ಗೋದ್ ಲೇಟ್ ಆಯ್ತು. ಹಾಗಾಗಿ ನಾನು ಹಾಗೇನೆ ನಮ್ಮ ಯಜಮಾನ್ರನ್ನು ಕೂಡ ಎದ್ದೊಳಿಸ್ತಾ ಇದ್ದೆ. ಇವ್ರು ಎದ್ದೊಳೋಷ್ಟೊತ್ತಿಗೆ ನನ್ಗೆ ಇಷ್ಟು ಕೆಲಸ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲ ಅಂತಂದ್ರೆ ಅವ್ನಿಗೆ ಬೆಳಿಗ್ಗೆ 7:45 8 ಗಂಟೆಗೆಲ್ಲ ಅವ್ನ್ ಸ್ಕೂಲ್ ಹತ್ರ ಇರ್ಬೇಕು. ಅಷ್ಟೊತ್ತಿಗೆ ಇಷ್ಟು ಕೆಲಸ ಎಲ್ಲನೂ ಆಗ್ಬೇಕು. ಸರಿ ಅಂದ್ಬಿಟ್ಟು ನನ್ನ ಮಗನ ಇವಾಗ ಎದ್ದೊಳಿಸ್ದೆ. ಅವ್ನು ಎದ್ದು ಸ್ವಲ್ಪ ಮುದ್ದು ಮಾಡಿಸ್ಕೊಳ್ತಾನೆ. ನಾನು ಬೆಳಗ್ಗೆನೆ ಎದ್ದಿರ್ತಾನಲ್ಲ ಅಂದ್ಬಿಟ್ಟು ಏನು ಇದ್ ಮಾಡೋದಿಲ್ಲ, ಸರಿ ಅಂತ ಹೇಳ್ಬಿಟ್ಟು ಅವನ ಹೇಗ್ ಕಂಫರ್ಟಬಲ್ ಆಗ್ತಾರ ಅವನ್ನ ಕೇರ್ ಮಾಡೋದ್ ರೀತಿ ಮಾಡ್ತೀನಿ. ಇನ್ನು ಸರಿ ಅಂತ ಹೇಳ್ಬಿಟ್ಟು ಅವನ್ಗೆ ಸ್ನಾನ ಮಾಡಿಸೋಣ ಅಂತೇಳಿ ಬಟ್ಟೆ ಎಲ್ಲ ನಾನು ಬಿಚ್ಬಿಟ್ಟು ವಾಷಿಂಗ್ ಮಿಷಿನ್ ಹಾಕೋಣ ಅಂತ ಹೇಳ್ಬಿಟ್ಟು ಬಿಚ್ಬಿಟ್ಟು ಅಲ್ಲೇ ಹಾಕ್ತೀನಿ. ಅವನು ಅಷ್ಟೊತ್ತಿಗೆ ನಾನು ಬೇರೆ ಕೆಲಸ ಮಾಡೋಷ್ಟೊತ್ತಿಗೆ ಅವ್ನು ಅಲ್ಲಿ ಉಜ್ಕೊಳ್ತಾನೆ. ಮತ್ತೆ ನಾನು ಒಂದ್ಸಲ ಹೋಗ್ಬಿಟ್ಟು ಇನ್ನೊಂದ್ಸಲ ಚೆನ್ನಾಗಿ ಬ್ರಷ್ ಮಾಡಿಸ್ಬಿಟ್ಟು ಇದ್ ಮಾಡ್ತೀನಿ. ಅಷ್ಟೊತ್ತಿಗೆ ನಾವು ಮಲಗಿರೋದೆಲ್ಲ ಇರುತ್ತಲ್ಲ, ಈ ಪಿಲ್ಲೋಸು ಬೆಡ್ಶೀಟ್ಸ್ ಎಲ್ಲ, ಇದನ್ನೆಲ್ಲ ನಾನು ಎತ್ತಿ ಜೋಡಿಸ್ಬಿಡ್ತೀನಿ. ಹಾಗೇನೆ ಬಾಗ್ಲು ಕಸನೂ ಕೂಡ ಗುಡಿಸ್ಬಿಟ್ಟು, ಬಾಗ್ಲಿಗೆ ನೀರ್ ಹಾಕೋದಿಲ್ಲ, ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆನೆ ನಾನು ನೀರ್ ಹಾಕೋದು. ಯಾಕಂದ್ರೆ ನಂಗೆ ಬೇರೆ ಕೆಲ್ಸಗಳಿರುತ್ತೆ. ಅಷ್ಟೊತ್ತಿಗೆ ಏನಾದ್ರು ನಮ್ಮ ಮನೆಯವ್ರು ಇದ್ದಿದ್ರೆ ಅವ್ರು ಹೆಲ್ಪ್ ಮಾಡ್ತಾ ಇರ್ತಾರಲ್ವಾ, ಅವಾಗ ಒಂದೊಂದ್ಸಲ ಬೇಗನೆ ರಂಗೋಲಿ ಎಲ್ಲ ಹಾಕಿ ಇದ್ ಮಾಡ್ಕೊಳ್ತೀನಿ. ಇನ್ನು ಅಷ್ಟೊತ್ತಿಗೆ ಈ ಕಡೆ ಹಾಲು ಕೂಡ ಕಾದಿತ್ತು, ಹಾಗೇನೆ ಇಡ್ಲಿನೂ ಕೂಡ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಆಫ್ ಮಾಡ್ಬಿಟ್ಟು, ಇನ್ನ ಇವ್ನ ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಸ್ನಾನ ಮಾಡಿ ಕಳ್ಸಿದ್ರು ಇವನ್ನ. ಸರಿ ಅಂತ ಹೇಳ್ಬಿಟ್ಟು ಇವನ್ಗೆ ಸ್ವಲ್ಪ ತಲೆ ಎಲ್ಲ ಚೆನ್ನಾಗಿ ಒರೆಸಿ, ಹಾಗೇನೆ ಬಟ್ಟೆ ಎಲ್ಲಾನು ಹಾಕಿ, ಚಳಿ ಟೈಮ್ ಬೇರೆ ಅಲ್ವಾ ನೋಡಿ ನಡುಗ್ತಾ ಇದ್ದ. ನಾನ್ ನೈಟೇ ಸ್ನಾನ ಮಾಡಿಸ್ತೀನಿ ಅಂತ, ಇಲ್ಲಮ್ಮ ನಾನ್ ಡೈಲಿ ಸ್ಕೂಲಿಗೆ ಸ್ನಾನ ಮಾಡ್ಕೊಂಡೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೆ ಎದ್ದು ಸ್ನಾನ ಮಾಡ್ತಾನೆ ಅವನು. ಅವನ್ಗೇನೋ ಡೈಲಿ ಸ್ನಾನ ಇರ್ಬೇಕು ಅವನಿಗೆ, ಹಾಗಾಗಿ ಚಳಿ ಇದ್ರೂನು ಮಾಡ್ಕೊಳ್ತಾನೆ. ಇನ್ನ ಸರಿ ಅಂತ ಹೇಳ್ಬಿಟ್ಟು ಸ್ನಾನ ಎಲ್ಲ ಮುಗಿದ್ಮೇಲೆ ಎಲ್ಲಾನು ನೀಟಾಗಿ ಮೈಯೆಲ್ಲ ಒರೆಸಿ ಸ್ವಲ್ಪ ಬಾಡಿ ಲೋಷನ್ ಹಚ್ತೀನಿ ಕೈ ಕಾಲಿಗೆಲ್ಲ. ಚಳಿ ಟೈಮ್ ಆಗಿರೋದ್ರಿಂದ ಕೈ ಕಾಲೆಲ್ಲ ಒಡೆದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬಾಡಿ ಲೋಷನ್ ಎಲ್ಲ ಅಪ್ಲೈ ಮಾಡ್ತೀನಿ. ಡ್ರೆಸ್ ಎಲ್ಲ ಹಾಕಿದಾದ್ಮೇಲೆ ಯೂನಿಫಾರ್ಮ್ ಎಲ್ಲಾನು ನಾನು ಈ ಟೈಮಲ್ಲೇ ಹಾಕೊಂಡ್ಬಿಡ್ತೀನಿ. ಅವ್ನು ರೆಡಿ ಮಾಡಿಸ್ತಾ ಇರ್ತೀವಲ್ವ, ಆಗ್ಲೇನೆ ಇದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ರೆ ಇನ್ನ ಅವನ್ಗೆ ಆಮೇಲೆ ಹಾಲು ಕೊಡೋದಾಗಿರ್ಬೋದು, ಟಿಫನ್ ಮಾಡ್ಸೋದಾಗಿರ್ಬೋದು, ಅದು ಆಮೇಲೆ ಮಾಡ್ಕೊಳ್ತೀನಿ. ಸ್ವಲ್ಪ ಕ್ರೀಮ್ ಎಲ್ಲ ಹಚ್ಚಿ ಲೋಷನ್ ಎಲ್ಲ ಹಚ್ಬಿಟ್ಟು ಸ್ವಲ್ಪ ರೆಡಿ ಮಾಡ್ತೀನಿ. ಇಷ್ಟು ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ನನಗೆ ಅರೌಂಡ್ ಒಂದು 7:45 ಆಗೇ ಬಿಡುತ್ತೆ. ಎಷ್ಟು ಬೇಗ ಎದ್ರು ಹೇಗ್ ಟೈಮ್ ಹೋಗುತ್ತೋ ಅಂತಾನೆ ಗೊತ್ತಾಗೋದಿಲ್ಲ, ಅಷ್ಟು ಬೇಗನೆ ಟೈಮ್ ಆಗಿರುತ್ತೆ. ಮಾರ್ನಿಂಗ್ ಅಂತೂ ನಂಗೆ ವಿಡಿಯೋ ಶೂಟಿಂಗ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಯಾವತ್ತಾದ್ರೂ ರಜಾ ಇರೋ ದಿನ ಈ ತರ ವಿಡಿಯೋ ಶೂಟಿಂಗ್ ಮಾಡ್ಕೊಬೇಕು ಅಷ್ಟೇ. ಅದ್ರಲ್ಲೂ ನಾನ್ ಡ್ಯೂಟಿಗೆ ಹೋಗೋ ಟೈಮಲ್ಲಂತೂ ಆಗೋದೇ ಇಲ್ಲ. ಇವತ್ತು ಮಾಡ್ಲೇಬೇಕು ಅಂತ ಹೇಳಿ ಸ್ವಲ್ಪ ಇನ್ನೂ ಬೇಗನೆ ಎದ್ದು ಮಾಡಿರೋ ಅಂಥದ್ದು. ಈಗ ನನ್ನ ಮಗನ್ನು ಕೂಡ ರೆಡಿ ಮಾಡಿದ್ದಾಯ್ತು. ಇವನೇನೋ ನಾನು ತಲೆ ಹಿಂಗೆ ಬಚ್ಚಿದ್ರು ಅವನು ಒಪ್ಪಲ್ಲ, ಬಂದು ಅವ್ರ ಅಪ್ಪನೇ ಬಾಚ್ಬೇಕು. ಯಾಕಂದ್ರೆ ಅವ್ರಪ್ಪ ಚೆನ್ನಾಗಿ ಬಾಚ್ತಾನೆ, ಬಾಚಿ ಬಾಚಿ ರೂಢಿಯಾಗಿದೆ ಅವರಿಗೆ. ಹಾಗಾಗಿ ಅವ್ರ ಅಪ್ಪನ ಹತ್ರನೇ ಅವನು ತಲೆ ಬಾಚಿಸ್ಕೊಬೇಕು. ನೋಡಿ, ನೀನ್ ಬಾಚಿರೋದ್ ನಂಗೆ ಬೇಡ ಅಂತ ಹೇಳ್ಬಿಟ್ಟು ತಿರ್ಗಾ ಅವ್ರ ಅಪ್ಪನ ಹತ್ರ ಬಾಚಿಸ್ಕೊಳ್ತಾ ಇದ್ದಾನೆ. ಸರಿ ಬಿಡು ಅಂತ ಹೇಳ್ಬಿಟ್ಟು ನಾನು ಅವನ್ಗೆ ಸರಿ ಹಾಲೆಲ್ಲ ಕೊಡೋಣ, ಮತ್ತೆ ಲೇಟ್ ಆಗ್ಬಿಡುತ್ತೆ, ಇನ್ನೇನೋ 10 ಮಿನಿಟ್ಸ್ ಇತ್ತು ಅವಾಗ, ಸರಿ ಇನ್ನು ಹಾಲು ಕೊಡೋಣ, ಅಷ್ಟೊತ್ತಿಗೆ ಇದು ಕೂಡ ತಣ್ಣಗಾಗಿತ್ತು ಸ್ವಲ್ಪ, ಮತ್ತೆ ಇನ್ನೂ ಸ್ವಲ್ಪ ಬಿಸಿ ಇತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ನಮ್ಮ ಮನೆಯವ್ರಿಗೆ ತಟ್ಟೆಗೆ ಹಾಕ್ಬಿಟ್ಟು ಕೊಟ್ಟೆ, ಆರಿಸ್ಬಿಟ್ಟು ಕೊಡ್ಲಿ ಅಂತ. ಇದಕ್ಕೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದ್ದೀನಿ ನಾನು, ಯಾಕಂದ್ರೆ ಹಾರ್ಲಿಕ್ಸ್ ಪೌಡರ್ ಖಾಲಿಯಾಗಿತ್ತು. ಅದನ್ನು ಕೂಡ ಈಗ ಅಪ್ಲೈ ಮಾಡ್ತೀನಿ ನಾನು, ರೆಡಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು ಹೇಗ್ ಮಾಡ್ಕೊಳ್ಳೋದು ಹಾರ್ಲಿಕ್ಸ್ ಅಂತ ಹೇಳಿ. ಅದಕ್ಕೆ ಖಾಲಿ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಶುಗರ್ನ ಹಾಕ್ಬಿಟ್ಟು ಕೊಟ್ಟೆ. ಇನ್ನು ಸರಿ ನಾ ಚಟ್ನಿ ಮಾಡ್ಬಿಡೋಣ, ಇಡ್ಲಿ ಆಗಿರುತ್ತೆ, ರೆಡಿ ಆಯ್ತಲ್ವಾ, ಇನ್ನ ಇದ್ರ ಜೊತೆಗೆ ಚಟ್ನಿ ಒಂದ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಕೆಂಪು ಚಟ್ನಿನ ಮಾಡ್ತಾ ಇದ್ದೀನಿ. ಅದಕ್ಕೇನಿಲ್ಲ, ಕಾಯಿನ ಹಾಕ್ಬಿಟ್ಟು ಅದಕ್ಕೆ ಹುಣ್ಸೆಹಣ್ಣು ಹಾಗೇನೆ ಗುಂಟೂರು ಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಯಾವ್ದಾದ್ರು ಹಾಕೊಬೋದು.
ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿನ ಒಂದು 5ರಿಂದ 6 ಸೇರಿಸ್ಕೊಂಡಿದ್ದೀನಿ. ಅದೇ ಈ ಮಂಗಳೂರು ಸೈಡ್ ಮಾಡೋರೆಲ್ಲ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಬಿಟ್ಟು ಖಾರದ ಮೆಣಸಿನ್ಕಾಯಿ ಎರಡು ಸೇರಿಸ್ತಾರೆ. ಆದ್ರೆ ಟೇಸ್ಟ್ ಬೇರೆ ತರ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಸೇರಿಸಲ್ಲ, ನಾನು ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತೀನಿ. ಇದಕ್ಕೆ ಒಂದ್ ಸ್ವಲ್ಪ ಹುಳಿ, ಹಾಗೇನೆ ಕಡಲೆ, ಉಪ್ಪು, ಬೆಳ್ಳುಳ್ಳಿ ಇಷ್ಟ ಹಾಕ್ಬಿಟ್ಟು ರುಬ್ಕೊಂಡ್ರೆ ಕೆಂಪು ಚಟ್ನಿ ರೆಡಿನೇ ಆಗ್ಬಿಡುತ್ತೆ. ಅಪರೂಪಕ್ಕೆ ಮಾಡ್ಕೊಂಡು ತಿಂದ್ರಂತೂ ಬಿಸಿ ಅನ್ನದ ಜೊತೆಗೂ ಅಂತೂ ಬೆಸ್ಟ್ ಕಾಂಬಿನೇಷನು. ಹಾಗೇನೆ ಇಡ್ಲಿಗೂ ಅಷ್ಟೇನೆ, ದೋಸೆಗೂ ಅಷ್ಟೇನೆ ಬೆಸ್ಟ್ ಕಾಂಬಿನೇಷನ್. ಇದಕ್ಕೆಲ್ಲದಕ್ಕಿಂತ ಕಂಪೇರ್ ಮಾಡ್ತೀನಿ ಅಂದ್ರೆ ಬಿಸಿ ಬಿಸಿ ಅನ್ನಕ್ಕಂತೂ ಬ್ಯಾಚುಲರ್ ಇರ್ತಾರಲ್ಲ, ಅಡುಗೆ ಮಾಡಕ್ ಟೈಮ್ ಇಲ್ಲ, ಇವತ್ತು ಇದ್ರಲ್ಲೇ ತಿನ್ಕೊಳ್ಳೋಣ ಅಂತಾರಲ್ಲ, ಅವ್ರಿಗಂತೂ ಬೆಸ್ಟ್ ಬೆಸ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಇನ್ನು ಸರಿ ಅಂತ ಹೇಳ್ಬಿಟ್ಟು ನೋಡಿ, ಆಗ್ಲೇ ಇಡ್ಲಿ ಮಾಡಿದಕ್ಕೆ ಇವಾಗ ಚೆನ್ನಾಗಿ ಅದು ಬಿಟ್ಕೊಂಡ್ ಬರ್ತಾ ಇದೆ. ನಾವು ಬಿಸಿ ಬಿಸಿಲು ತೆಗೆದ್ರೆ ಅದು ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಇಡ್ಲಿ ಮಾಡ್ಬಿಟ್ರೆ ನಾವು ಸ್ವಲ್ಪ ಬಿಸಿ, ಸ್ವಲ್ಪ ಲೈಟಾಗಿ ಬಿಸಿ ಇದ್ರೂ ಅದು ಬರುತ್ತೆ. ಇಲ್ಲ ಅಂತಂದ್ರೆ ತೆಗಿಲಿಕ್ಕೇನೆ ಕಷ್ಟ ಆಗುತ್ತೆ, ಪ್ಲೇಟಿಂದ ಅದನ್ನ ಸಪ್ರೇಟ್ ಮಾಡ್ಬೇಕು ಅಂತ ಹೇಳಿದ್ರೆ ಅದು ಕಷ್ಟ ಆಗುತ್ತೆ. ಸರಿ ಅಂತ ಹೇಳ್ಬಿಟ್ಟು ನನ್ನ ಮಗನ್ಗೆ ಎಷ್ಟು ಬೇಕು ಬಾಕ್ಸಿಗೆ ಅಷ್ಟು ಹಾಕ್ಬಿಟ್ಟು ಇನ್ ಮಿಕ್ಕಿದ್ದನ್ನ ಹಸಿಟ್ಟು ಇತ್ತಲ್ವಾ ಮುಂಚೆನೆ, ಅದನ್ನ ಇವಾಗ ಹಾಕಿ ಇಟ್ಬಿಡ್ತೀನಿ, ಇನ್ನೊಂದು ಒಬ್ಬೆ ಆಗುತ್ತೆ ಅಂತ ಹೇಳಿ. ಯಾಕಂದ್ರೆ ಇನ್ನು ನಮಗೆ ಎಲ್ಲ ಟಿಫನ್ ಬೇಕಿತ್ತಲ್ಲ, ಹಾಗಾಗಿ ಅಷ್ಟೊತ್ತಿಗೆ ನನ್ನ ಮಗನ್ಗೆ ಸರಿ ಒಂದ್ ಇಡ್ಲಿ ತಿನ್ಸ್ ಕಳ್ಸೋಣ ಅಂತ ಹೇಳ್ಬಿಟ್ಟು ಒಂದ್ ಇಡ್ಲಿ ಹಾಕಿ ತಿನ್ನಿಸ್ತಾ ಇದ್ದೀನಿ. ಯಾಕಂದ್ರೆ ಇವನು ಹಾಲು ಕುಡ್ದಿರ್ತಾನೆ, ಸಡನ್ ಆಗಿ ತಿನ್ನೋದಿಲ್ಲ. ಹಾಗಾಗಿ ಒಂದು ಅಥವಾ ಅರ್ಧ ದೋಸೆ, ದೋಸೆ ಮಾಡಿದ್ರೆ ಅರ್ಧ ದೋಸೆ, ಚಪಾತಿ ಮಾಡಿದ್ರೆ ಅರ್ಧ ಚಪಾತಿ, ಈ ತರ ತಿನ್ನಿಸ್ಬಿಟ್ಟು ಸ್ಕೂಲಿಗೆ ಕಳಿಸ್ತೀನಿ. ಈಗ ಅಷ್ಟೊತ್ತಿಗೆ ಸರಿ ಈ ಕಡೆ ಅವ್ನಿಗೆ ಹಾಲೆಲ್ಲ ಕೊಟ್ಟಿದ್ನಲ್ವಾ, ಸ್ವಲ್ಪ ಟೀ ಇಡೋಣ ಅಂತ ಹೇಳ್ಬಿಟ್ಟು ಶುಂಠಿ ಎಲ್ಲಾನು ಹಾಕ್ಬಿಟ್ಟು ಟೀ ಇಡ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಹಂಗೇನೆ ಲಂಚ್ ಬಾಕ್ಸ್ನು ಕೂಡ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ತಾ ಇದ್ದೀನಿ. ಇವಾಗ ಹಾಫ್ ಟೇಕ್ ಬರ್ತಾನೆ ಅವನು, ಹಾಗಾಗಿ ನಾನು ಬರೀ ಇದ್ ಮಾತ್ರ ಹಾಕಿದ್ದೀನಿ, ಇಡ್ಲಿ ಮತ್ತೆ ಅದಕ್ಕೆ ಚಟ್ನಿ ಹಾಕಿದ್ದೀನಿ, ಹಾಗೆ ನೀರ್ ಬಾಟಲು, ಒಂದ್ ಕರ್ಚಿಪ್ನ ಇಡ್ತಾ ಇದ್ದೀನಿ ಅದ್ರ ಜೊತೆಗೆ. ಇನ್ನು ಫ್ರೂಟ್ಸ್ ಏನು ಕೊಟ್ಟಿಲ್ಲ, ಯಾಕಂದ್ರೆ 12 o'clockಗೆ ಬಂದ್ಬಿಡ್ತಾನೆ. ಒಂದ್ ವೀಕು ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ವಾ, ಸ್ವಲ್ಪ ಬೇಗನೆ ಬಿಡ್ತಾರೆ. ಇಲ್ಲ ಅಂತ ಅಂದ್ರೆ ಅವ್ನು ಮಾಮೂಲಿ 3:30 3 o'clock ಆಗುತ್ತೆ ಅವ್ನು ಬರೋದು. ಅವಾಗ ಸ್ನ್ಯಾಕ್ಸು ಎಲ್ಲಾನು ರೆಡಿ ಮಾಡಿ ಕೊಡ್ತೀನಿ. ಈಗ ಇಷ್ಟೆಲ್ಲ ಆಗೋಷ್ಟೊತ್ತಿಗೆ ಇನ್ನೇನ್ ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು ಫಟ್ ಫಟ್ ಅಂತ ಶೂಗಳನ್ನ ಹಾಕಿ ಕಳಿಸ್ತೀನಿ. ಇವಾಗ ಶೂ ಹಾಕೋದು ಎಲ್ಲಾನು ನಾನು ರಾತ್ರಿನೇ ಇದನ್ನೆಲ್ಲಾನು ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಸಾಕ್ಸು ಕೂಡ ಅಷ್ಟೇನೆ, ಡೈಲಿ ಒಂದು ವಾಷಿಂಗ್ ಹಾಕಿದ್ರೆ ಒಂದು ಯೂಸ್ ಮಾಡ್ತೀವಿ, ಯಾಕಂದ್ರೆ ಸ್ಮೆಲ್ ಬರುತ್ತೆ ಅಂತ ಹೇಳಿ. ಇನ್ನ ಎಲ್ಲಾ ಕೆಲಸ ಮುಗೀತು. ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ 8 ಗಂಟೆ ಒಳಗಡೆ, 7:45 8 ಗಂಟೆ ಒಳಗಡೆ ಇಷ್ಟು ಕೆಲಸನ ನಾನು ಮುಗಿಸ್ಕೊಬೇಕಾಗುತ್ತೆ. ನನ್ನ ಮಗ ನೋಡಿ ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ತಾ ಇದ್ದಾನಲ್ಲ, ಸ್ವಲ್ಪ ಬೇಜಾರಿಂದ ಹೋಗ್ತಾ ಇದ್ದಾನೆ. ರಾತ್ರಿ ಎಲ್ಲ ಹೋಗ್ತೀನಿ ಹೋಗ್ತೀನಿ ಅಂತ ಖುಷಿಯಾಗಿದ್ದ, ಇವಾಗ ಫಸ್ಟ್ ಡೇ ಅಲ್ವಾ, ಹಾಗಾಗಿ ಬೇಜಾರಿಂದ ಹೋಗ್ತಾ ಇದ್ದ, ನೋಡ್ತಾ ಇರ್ಬೋದು ನೀವು. ಸರಿ ಅಂತ ಹೇಳಿ ನಮ್ಮ ಮನೆ ಹತ್ರ ಸ್ವಲ್ಪ ಮಳೆ ಬೇರೆ ಬಂದಿರೋದಿತ್ತು, ತುಂಬಾ ಮಳೆ ಬರ್ತಾ ಇದೆ. ಅದು ಮಳೆಗೂ ಅದಕ್ಕೂ ಬಟ್ಟೆಗಳು ಕೂಡ ಒಣಗ್ತಾ ಇಲ್ಲ, ಅಷ್ಟಿದೆ. ಸರಿ ಅಂತ ಅವ್ನಿಗೆ ಬಾಯ್ ಮಾಡಿ ಬಂದು ಅವರಪ್ಪ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾರೆ. ಇನ್ನು ಆ ಕಡೆಯಿಂದ ಮತ್ತೆ ಕರ್ಕೊಂಡ್ ಬರ್ತಾರೆ. ಹಾಗಾಗಿ ಇನ್ನು ನನ್ನ ಮಗನು ಸ್ಕೂಲ್ಗೆ ಹೋದ. ಇದಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದ್ಮೇಲೆ ನಾನು ನೈಟ್ ತೊಳ್ದಿರುತ್ತಲ್ಲ ಪಾತ್ರೆ ಎಲ್ಲ ತೊಳ್ದು ರೆಡಿ ಮಾಡಿ ಇಟ್ಟಿರ್ತೀನಲ್ಲ, ಅದನ್ನ ನಾನು ನೈಟೇ ಜೋಡ್ಸೋದಿಕ್ ಹೋಗಲ್ಲ, ಯಾಕಂದ್ರೆ ನೀರಿರುತ್ತೆ ಅಂತೇಳಿ.
ಅದನ್ನ ಇವಾಗ ಬೆಳಗ್ಗೆ ನನ್ನ ಮಗ ಸ್ಕೂಲ್ಗೆಲ್ಲ ಹೋದ್ಮೇಲೆ ಆ ಟೈಮಲ್ಲಿ ನಾನು ಜೋಡಿಸ್ಕೊಬಿಡ್ತೀನಿ. ಅವಾಗಂದ್ರೆ ಒರೆಸೋದು ಏನು ಅವಶ್ಯಕತೆ ಇರಲ್ಲ. ಒಂದೊಂದು ಇರುತ್ತೆ, ಅದನ್ನ ಟೈಮ್ ಇಲ್ಲ ಅಂತ ಅಂದ್ರೆ ಹಾಗೆ ಬಿಟ್ಬಿಡ್ತೀನಿ. ಇನ್ನ ಸರಿ ಅಂತೇಳಿ ಆ ಕೆಲಸನ ಮುಗಿಸ್ಕೊಂಡೆ. ಅದಾದ್ಮೇಲೆ ಸ್ವಲ್ಪ ಚಟ್ನಿಗೆ ಅಂತ ಕಾಯಿ ತುರಿದಿದ್ವಲ್ಲ, ಜಾಸ್ತಿನೇ ಒಂದು ಫುಲ್ಲು ಒಂದು ಹೋಳು ಹೊಡೆದ್ರೆ ಅದನ್ನ ಫುಲ್ಲು ತುರಿಸ್ತೀನಿ. ನಮ್ಮ ಹುಡುಗನೋ ನಮ್ಮ ಮನೆಯವರು ತುರ್ಕೊಡ್ತಾರೆ, ನನಗೆ ಟೈಮ್ ಇರಲ್ಲ. ಅವಾಗ ಈ ಥರ ಎಕ್ಸ್ಟ್ರಾ ಇರೋದನ್ನ ನಾನು ಫ್ರಿಜ್ಗೆ ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಫ್ರೀಝರಲ್ಲಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ತುರಿದಿರೋದು ಮಣೆ ಇರುತ್ತಲ್ಲ, ಅದನ್ನು ಕೂಡ ಕ್ಲೀನ್ ಮಾಡಿ ಅಲ್ಲೇನೆ ಎತ್ತಿಟ್ಕೊಳ್ತೀನಿ. ಇವಾಗ ಅಷ್ಟೊತ್ತಿಗೆ ಸರಿ ಟೀನು ಕೂಡ ಆಗಿತ್ತಲ್ಲ, ಇನ್ನು ನಾನು ಟೀ ಕುಡಿಯಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನಾನು ಬಿಸಿನೀರು ತಗೊಳ್ತೀನಿ. ಒಂದು ಗ್ಲಾಸ್ ಅಷ್ಟು ಬಿಸಿನೀರು ಬೇಕು. ಹಾಗಾಗಿ ಕೆಟಲ್ನ ಸ್ವಲ್ಪ ವಾಶ್ ಮಾಡಿಬಿಟ್ಟು ಕೆಟಲಲ್ಲೇನೆ ಕಾಯಕ್ಕೆ ಇಟ್ಬಿಡ್ತೀನಿ. ನಾನು ಇವಾಗ ಇವಾಗ ಅಂತೂ ಬಿಸಿನೀರು ನನಗೆ ಇರಲೇಬೇಕು. ಯಾಕೆಂದ್ರೆ ನನಗೆ ಸ್ವಲ್ಪ ಥೈರಾಯ್ಡ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಕಂಪಲ್ಸರಿ ಬೆಳಗ್ಗೆ ಹೊತ್ತು ಬಿಸಿನೀರು ಕುಡಿದ್ರೇನೆ ನನಗೆ ರಿಲೀಫ್ ಆಗೋದು. ಆ ಪೇಯ್ನ್ ಆಗಿರ್ಬೋದು, ಅದೆಲ್ಲ ಸ್ಟ್ರೆಸ್ ಥರ ಆಗಿರ್ಬೋದು, ಗಂಟ್ಲ ಹತ್ರ ಅದೆಲ್ಲ ಹೋಗೋದೇ ಬಿಸಿನೀರು ಕುಡಿಯೋದ್ರಿಂದ. ಹಾಗಾಗಿ ಬಿಸಿನೀರಿಗೆ ನಾನು ಏನು ಹಾಕೋದಿಲ್ಲ. ನನ್ಗೆ ಎಷ್ಟು ಬಿಸಿ ಬೇಕೋ ಅಷ್ಟು ಬಿಸಿ ಮಾಡ್ಕೊಂಡು ಬರೀ ನೀರನ್ನೇ ಕುಡ್ಕೊಳ್ತೀನಿ. ಈಗ ಅದ್ರ ಜೊತೆಗೆ ಅದು ಕಾಯಿಲಿ ಅಂತ ಹೇಳ್ಬಿಟ್ಟು ಆನ್ ಮಾಡಿ ಬಿಟ್ಟಿದ್ದೀನಿ. ಅದು ಕಾಯುತ್ತೆ ಅದ್ರ ಪಾಡಿಗೆ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಇಲ್ಲಿ ಚಟ್ನಿ ಎಲ್ಲ ಒಂದು ಬೌಲ್ಗೆ ಹಾಕಿ ಇರೋ ಪಾತ್ರೆ ಎಲ್ಲ ತೊಳೆಯಕ್ಕೆ ಹಾಕ್ಬಿಡೋಣ. ಹಾಗೆ ಇಡ್ಲಿ ಎಲ್ಲಾನು ಒಂದು ಪಾತ್ರೆಗೆ ಹಾಕ್ಬಿಟ್ಟು, ಇದು ಸೆಕೆಂಡ್ ಟೈಮ್ ಹಾಕಿರೋ ಇಡ್ಲಿ ಸ್ವಲ್ಪ ಇನ್ನೂ ಬಿಸಿ ಇತ್ತು, ಹಾಗಾಗಿ ಲಾಸ್ಟಲ್ಲಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕಿಟ್ಬಿಟ್ರೆ ಇದು ಕೆಲಸನೂ ಮುಗಿಯುತ್ತೆ. ಅಲ್ಲೇ ನನಗೆ ಕಿಚನ್ ಕ್ಲೀನ್ ಆಗಿಬಿಡ್ಬೇಕು. ಒಂದೊಂದ್ಸಲ ಮಾತ್ರ ತುಂಬಾ ನನ್ಗೆ ಹುಷಾರಿಲ್ಲ ಅಂತಂದ್ರೆ ಮಾತ್ರ ಹಾಗೆ ಬಿಟ್ಕೊಳ್ತೀನಿ. ಅದು ಬಿಟ್ರೆ ಈ ಥರ ಅಡುಗೆ ಮಾಡ್ದಾಗ್ಲೇನೆ ನನಗೆ ಕಿಚನ್ ಎಲ್ಲ ನಾನು ಕ್ಲೀನ್ ಆಗ್ಬಿಡ್ಬೇಕಿಲ್ಲ ಅಂದ್ರೆ ಒಂಥರ ಅನ್ನಿಸ್ತಾ ಇರುತ್ತೆ. ಕಿಚನಲ್ಲೇ ಫಸ್ಟ್ ಮೇಯ್ನ್ ಕೆಲಸ ಇರೋದು. ಬೇರೆದ್ರಲ್ಲಾಗಿದ್ರೆ ಬಿಡು ಅಂತ ಹೇಳ್ಬೋದು. ಹೇಳ್ಬಿಟ್ಟು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀನಿ, ಬಿಡು ಆಮೇಲೆ ಮಾಡ್ಕೊಳ್ಳೋಣ ಅಂತ. ಆದ್ರೆ ಕಿಚನ್ ಮಾತ್ರ ನನಗೆ ನೀಟಾಗಿರ್ಬೇಕು. ಯಾಕಂದ್ರೆ ವಿಡಿಯೋ ಶೂಟ್ ಎಲ್ಲ ಮಾಡೋದ್ರಿಂದ ಅದು ಗಲೀಜ್ ಆಗ್ತಾನೆ ಇರುತ್ತೆ. ಹಾಗಾಗಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕಡಿಮೆ ಆಗುತ್ತೆ ಕೆಲಸ. ಇಲ್ಲ ಅಂತಂದ್ರೆ ನಿಜವಾಗ್ಲೂ ಜಾಸ್ತಿ ಕೆಲಸ ಅಂತ ಅನ್ಸುತ್ತೆ. ಈಗ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಆಯ್ತು. ಈಗ ನಾನು ಆಗ್ಲೇನೆ ಮಡಕೆಗೆ ನೈಟು ಎಣ್ಣೆ ಹಚ್ಚಿಟ್ಟಿದ್ನಲ್ವ, ಎಲ್ಲ ಡ್ರೈ ಆಗಿತ್ತು. ಇವಾಗ ಸರಿ ಅಂತ ಹೇಳ್ಬಿಟ್ಟು ಇನ್ನೊಂದ್ಸಲ ಆಯಿಲ್ ಎಲ್ಲಾನು ನೀಟಾಗಿ ಅಪ್ಲೈ ಮಾಡಿ ಅದು ಡ್ರೈ ಆಗ್ಲಿ ಅಂತ ಇಟ್ಬಿಡ್ತೀನಿ. ಈ ತರ ಒಂದು 3-4 ಟೈಮ್ಸ್ ಮಾಡಿದ್ರೆ ಚೆನ್ನಾಗಿ ಪಳಗುತ್ತೆ ಮಡಿಕೆ. ಹಾಗಾಗಿ ಈ ತರ ಮಾಡ್ಕೊಳ್ತೀನಿ. ಈ ತರ ಯಾವಾಗ್ಲೂ ಎಣ್ಣೆ ಅಪ್ಲೈ ಮಾಡಿ ಇಟ್ಕೊಳ್ತೀನಿ ನಾನು. ಮತ್ತೆ ಸೀಸನಿಂಗ್ ಆಗಿ ಸ್ವಲ್ಪ ದಿನ ಯೂಸ್ ಮಾಡಿದ್ಮೇಲೆ ರಿಪೀಟ್ ಇದೇ ತರ ಮಾಡ್ಬೇಕು. ನೀವು ರಿಪೀಟ್ ಇದೇ ತರ ಮಾಡ್ಲಿಲ್ಲ ಅಂದ್ರೆ ಒಡೆದೋಗ್ಬಿಡುತ್ತೆ ಕುಕಿಂಗ್ ಮಾಡ್ಬೇಕಾದ್ರೆ. ಇಷ್ಟೆಲ್ಲ ಅಷ್ಟೊತ್ತಿಗೆ ಕಿಚನ್ ಕೆಲಸ ಮುಗೀತು. ಇನ್ನು ನೈಟಿಂದ ನಾನು ಬೆಡ್ಶೀಟ್ ಎಲ್ಲ ಒಳಗಡೆ ತಂದಿದ್ನಲ್ವಾ, ವೆಟ್ಟಾಗಿತ್ತು. ಹಾಗಾಗಿ ಸ್ವಲ್ಪ ಇವಾಗ ಅದನ್ನು ಒಣಗಿಸ್ಬಿಡೋಣ. ಒಣಗಲಿಕ್ಕೆ ಹಾಕ್ಬಿಟ್ರೆ ನಾನು ಡ್ಯೂಟಿಯಿಂದ ಬರೋಷ್ಟೊತ್ತಿಗೆ ಅದು ಕೂಡ ಚೆನ್ನಾಗಿ ಡ್ರೈ ಆಗಿರುತ್ತೆ. ಈಗ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಬಟ್ಟೆಗಳು ಯಾವುದೂ ಒಣಗೋದಿಲ್ಲ. ಹಾಗಾಗಿ ನಾನು ಬೆಡ್ಶೀಟ್ ಎಲ್ಲಾನು ತೊಳೆದಿದ್ದೆ, ಒಂದು 15 ಡೇಸ್ ಆಗಿತ್ತು ಅಂತ ಹೇಳ್ಬಿಟ್ಟು. ಸರಿ ಅಂತ ಈಗ ಅದನ್ನು ಕೂಡ ಒಣಗಿಸಿ ಹೊರಗಡೆ ತಗೊಂಡೋಗ್ಬಿಟ್ಟು ಹಾಕ್ಬಿಟ್ಟು ಬಂದಿದ್ದೀನಿ. ಟೆರೆಸ್ ಮೇಲೆ ಏನು ಹಾಕ್ಲಿಲ್ಲ, ಮಳೆ ಬಂದ್ರೆ ತಿರ್ಗಾ ನೆಂದೋಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅಷ್ಟೊತ್ತಿಗೆ ನಮ್ಮ ಮನೆಯವರು ಸ್ವಲ್ಪ ತರಕಾರಿ ಬಂದಿತ್ತು ಅಂತ ಹೇಳಿ ತರಕಾರಿನೂ ಕೂಡ ತೆಗೆದು ಕೊಟ್ಬಿಟ್ಟು ಸ್ವಲ್ಪ ಗಾಡಿ ವಾಶ್ ಮಾಡ್ತೀನಿ ಅಂತ ಹೋದ್ರು. ಇನ್ನ ಸರಿ ಅಂತ ನಾನು ತರಕಾರಿ ಎಲ್ಲಾನು ತಂದು ಇಟ್ಬಿಟ್ಟು ಡ್ಯೂಟಿಗೆ ರೆಡಿ ಆಗೋಣ ಅಂತೇಳಿ ವಾಷಿಂಗ್ ಮಿಷಿನ್ಗೆ ಅಷ್ಟೊತ್ತಿಗೆ ಬಟ್ಟೆ ಎಲ್ಲನೂ ಹಾಕ್ಬಿಟ್ಟು ರೆಡಿ ಆದ್ರೆ ಸಾಕು ಅಂತೇಳಿ ಅಷ್ಟೊತ್ತಿಗೆ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಎಲ್ಲಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿ ಆದ್ಮೇಲೆ ಬಂದು ನಾನು ಸ್ವಲ್ಪ ಇವಾಗ ಬಿಸಿನೀರ್ನ ಕುಡಿಯೋಣ ಅಂತ ಹೇಳ್ಬಿಟ್ಟು ಬಿಸಿನೀರು ಕುಡಿತಾ ಇದ್ದೀನಿ. ಇದು ಕುಡಿದು ಒಂದು 10 ನಿಮಿಷ ನಾನು ಏನು ತಗೊಳ್ಳೋದಿಲ್ಲ, ಟೀ ಆಗಿರ್ಬೋದು ಏನು ಕುಡಿಯೋದಿಲ್ಲ. ಒಂದು 10 ನಿಮಿಷ ಅಂತೂ ನಾನು ಬಿಸಿನೀರು ಕುಡಿದ್ರೇನೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸೋದು. ಅದ್ರಲ್ಲೂ 10-15 ನಿಮಿಷ ಬಿಡಬೇಕು. ಕಂಟಿನ್ಯೂಸ್ ಆಗಿ ತಗೊಂಡ್ರೆ ನಂಗೇನೋ ಒಂಥರ ಅನಿಸ್ತಿರುತ್ತೆ. ಹಾಗಾಗಿ ಒಂದು ಗ್ಲಾಸ್ ಅಷ್ಟು ಬಿಸಿನೀರು ನಾನು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ತೀನಿ. ರಿಲ್ಯಾಕ್ಸ್ ಮಾಡಿದ ಆದ್ಮೇಲೆ ಸರಿ ಅಂತ ಹೇಳ್ಬಿಟ್ಟು ಇನ್ನ ನಮ್ಮ ಮನೆಯವರು ಅಷ್ಟೊತ್ತಿಗೆ ಬಂದ್ರಲ್ವಾ, ಅವರು ಕೂಡ ರೆಡಿ ಆಗ್ತಾ ಇದ್ರು. ಗಾಡಿ ಎಲ್ಲ ವಾಶ್ ಮಾಡಿದ್ದಾದ್ಮೇಲೆ ಇನ್ನ ಸರಿ ಟೀ ಇಟ್ಬಿಟ್ಟಿದ್ನಲ್ವಾ, ಅವ್ರಿಗೂ ಕೂಡ ಕೊಟ್ಬಿಟ್ಟು ನಾನು ಕೂಡ ಅದ್ರ ಜೊತೆಗೇನೆ ಟಿಫನ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಟೀ ಬಿಸಿ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಸರಿ ಏನೇನ್ ತರಕಾರಿ ತಂದಿದ್ದಾರೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲಾನು ಒಂದು ಟಬ್ಗೆ ಹಾಕಿ ವಾಶ್ ಮಾಡ್ಕೊಳ್ತೀನಿ. ನಾನು ಯಾವ ಟೈಮಲ್ಲಿ ತರಕಾರಿ ವಾಶ್ ಮಾಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಈ ಮಳೆ ಟೈಮಲ್ಲಂತೂ ಯಾವಾಗ್ಲೇ ತರಲಿ ನಾನು ಈ ತರ ವಾಶ್ ಮಾಡ್ಕೊಳ್ತೀನಿ. ಎಷ್ಟು ಗಲೀಜ್ ಬರುತ್ತೆ ಗೊತ್ತಾ ಈ ಮಳೆ ಟೈಮಲ್ಲಿ ತರೋದ್ರಿಂದ ತರಕಾರಿ ಎಲ್ಲ. ಇದಕ್ಕೇನೆ ಒಂದ್ ಬಕೆಟ್ಗೆ ನೀರ್ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ಕಲ್ಲುಪ್ಪನ್ನ ಹಾಕ್ಬಿಟ್ಟು ಒಂದು 10 ಮಿನಿಟ್ಸ್ ಬಿಡ್ತೀನಿ. ನಾವು ಟೀ ಕುಡಿಯೋಷ್ಟೊತ್ತಿಗೆ ಟಿಫನ್ ಮಾಡೋಷ್ಟೊತ್ತಿಗೆ ಚೆನ್ನಾಗಿ ನೆಂತ್ಕೊಳ್ಳುತ್ತೆ, ಅದ್ರಲ್ಲಿರೋ ಕ್ರಿಮಿ ಕೀಟಗಳು ಎಲ್ಲಾನು ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ತರ ಒಂದು 10 ನಿಮಿಷ ಬಿಟ್ಬಿಡ್ತೀನಿ. ನಾವು ಬೇರೆ ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಇದು ಆರಾಮಾಗಿ ನೆನ್ಕೊಳ್ಳುತ್ತೆ ಅಂತ ಹೇಳಿ ಇನ್ನು ಅದ್ರ ಪಾಡ್ಗೆ ಅದ್ ನೆನಿಲಿ. ಇಷ್ಟೊತ್ತಿಗೆ ನಾನು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೂ ಟೀ ಹಾಕೊಟ್ಟು ನಾನು ಟೀ ಕುಡ್ಕೊಂಡು ಇದ್ರ ಜೊತೆಗೇನೆ ಟಿಫನ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಟೈಮ್ ಇವತ್ತು ಬೇಗನೆ ಆಗೋಯ್ತು. ಸರಿ ಅಂತ ಹೇಳ್ಬಿಟ್ಟು ಟೀ ಜೊತೆಗೇನೆ ನಾನು ಇಡ್ಲಿನೂ ಹಾಕೊಂಡು ತಿನ್ಕೊಂಡೆ. ಬೆಳಗಿನ ಬ್ರೇಕ್ಫಾಸ್ಟ್ ಇದು ಇವತ್ತಿಂದು. ಇದನ್ನ ಟೀ ಕುಡ್ದಿದ್ದೆಲ್ಲ ಆದ್ಮೇಲೆ ಬ್ರೇಕ್ಫಾಸ್ಟ್ ಎಲ್ಲಾನು ಆಯ್ತು. ಅದಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಕೂತಿದ್ದು ಆದ್ಮೇಲೆ ನಾನು ಡ್ಯೂಟಿಗೆ ಹೋಗ್ಬೇಕಲ್ವಾ, ಹಾಗಾಗಿ ಇರೋ ಇಡ್ಲಿನೆಲ್ಲಾನು ಒಂದ್ ಬೌಲ್ಗೆ ಹಾಕಿ ಎತ್ತಿಟ್ಬಿಟ್ಟು ಇದನ್ನ ಇನ್ನೊಂದ್ 2 ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ನಾನು ಒಂದು ಕ್ಲಾತ್ ಮೇಲೆ ಹಾಕೊಳ್ತೀನಿ. ತೋರಿಸ್ತೀನಿ ನೋಡಿ ನಿಮ್ಗೆ ಅದು ಎಷ್ಟು ಗಲೀಜಿದೆ ಅಂತ ಹೇಳ್ಬಿಟ್ಟು. ನೋಡಿ ಇಷ್ಟೊಂದು ಗಲೀಜ್ ಬಂದಿದೆ. ಹಾಗಾಗಿ ಮಳೆ ಟೈಮಲ್ಲಿ ಮಾತ್ರ ತರಕಾರಿನ ತೊಳ್ಕೊಳ್ಳೇಬೇಕು. ನಾನು ಮಳೆ ಟೈಮ್ ಇಲ್ಲ ಅಂತಂದ್ರೆ ಬೇರೆ ಟೈಮಲ್ಲಿ ಮಾಡ್ಬೇಕಾದ್ರೇನೆ ತೊಳ್ಕೊಂಡ್ ಮಾಡ್ತೀನಿ. ಈ ಮಳೆ ಟೈಮ್ ಬಂತು ಅಂದ್ರೆ ತಂದಾಗ್ಲೇನೆ ತೊಳ್ದು ಬಿಡ್ಬೇಕು. ನೋಡಿ ಎಷ್ಟು ಗಲೀಜ್ ಬಂದಿದೆ ಅಂತೇಳಿ. ಈಗ ಅದನ್ನೆಲ್ಲ ತೊಳ್ದು ಒಂದ್ ಬಟ್ಟೆ ಮೇಲೆ ಹಾಕ್ಬಿಟ್ಟು ಇನ್ನ ನಾನು ಡ್ಯೂಟಿಗೆ ಟೈಮ್ ಆಯ್ತು ಅಂತ ಹೇಳಿ ಡ್ಯೂಟಿಗೆ ಹೊರಡ್ತಾ ಇದ್ದೀನಿ. ಡ್ಯೂಟಿಗೆ ಹೊರಡೋಣ ಅಂತ ಹೊರಟ್ರೆ ಆಚೆ ಫುಲ್ಲು ಮಳೆ. ಇನ್ನ ಸರಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರೆ ಬಿಡಿ ಅಂತ ಹೇಳ್ಬಿಟ್ಟು ಬಂದಿದ್ರು. ಇನ್ನೇನ್ ಬೈಕಲ್ಲಿ ಹೋಗೋದಿಕ್ಕೆ ಆಗೋದಿಲ್ಲ, ಇನ್ನ ಮಳೇಲಿ ನೆಂದೋಗ್ಬಿಡ್ತೀನಲ್ಲ, ಇನ್ ಸರಿ ಅಂತೇಳಿ ಆಟೋದಲ್ಲೇ ಬಿಟ್ಕೊಡ್ತೀನಿ ಅಂತ ಹೇಳಿ ಬಂದ್ರು. ಅದಾದ್ಮೇಲೆ ನಾನು ಡ್ಯೂಟಿಯಿಂದ ಬರೋಷ್ಟೊತ್ತಿಗೆ ಒಂದು 4 o'clock ಆಗಿತ್ತು. ಬರೋಷ್ಟೊತ್ತಿಗೆ ಇದೆಲ್ಲ ಚೆನ್ನಾಗಿ ಡ್ರೈ ಆಗಿತ್ತು. ಇನ್ನ ಬಂದು ಅಡುಗೆ ಎಲ್ಲ ಮಾಡ್ಬಿಟ್ಟು ಇದನ್ನೆಲ್ಲ ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಇವತ್ತಿನ ಕೆಲಸ ಮುಗೀತು. ಇಷ್ಟು ಹಿಡಿಯುತ್ತೆ, ಇನ್ನೂ ಹಿಡಿಯುತ್ತೆ ಕೆಲಸ ಇವತ್ತಿನ ಇಷ್ಟೇ ಒಟ್ಟಿನಲ್ಲಿ. ಇನ್ನು ಮೆಣಸಿನ್ಕಾಯಿ ತೊಟ್ಟೆಲ್ಲನೂ ತೆಗ್ದು ಎಲ್ಲಾನು ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಟ್ಕೊಳ್ತೀನಿ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. Thank you, keep watching. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮ್ಮ ಬ್ಲಾಗ್ನ ಯಾರ್ಯಾರು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯ್ತಾ?